ನಾವು ಈ ಮೇಕಪ್ ಬ್ಯಾಗ್ ಇದೆಯಲ್ಲ, ಅದರಲ್ಲಿ ಪ್ಯಾನ್ ಸ್ಟಿಕ್, ಪ್ಯಾನ್ ಕೇಕು, ಅಳೋ ಸೀನ್ ಬರುತ್ತೆ ಅಂತ ಗ್ಲಿಸರಿನ್ ಎಲ್ಲ ಇಟ್ಟಿರ್ತೀವಿ. ಅದರ ಜೊತೆ ಒಂದು ಸಣ್ಣ ಬಾಟಲ್ ಬ್ಲಡ್ ಇಟ್ಟಿರ್ತೀವಿ. ಅಂದ್ರೆ ಸ್ವಲ್ಪ ಪರ್ಚಿದ್ರೆ ಹಾಕೊಳ್ಳಿ ಅಂತ ಡೈರೆಕ್ಟರು, ಅಥವಾ ರೇಸರ್ ಕಟ್ಟಾರ ಹಾಕೊಳ್ಳಿ ಅಂತ. ಒಂದೊಂದು ಪಿಕ್ಚರ್ಗೆ ಒಂದೊಂದು ಬಾಟಲ್ ಇಡ್ತಾರೆ, ಆಮೇಲೆ ಒಂದು ಬಿಸಾಕ್ಬಿಡ್ತೀವಿ. ಅಷ್ಟು ಯೂಸ್ ಆಗ್ತಿರ್ಲಿಲ್ಲ. ಬಟ್ ನಂದು ನೂರೈವತ್ತು ಚಿತ್ರದ ಎಲ್ಲಾ ಬಾಟಲ್ನು ಸೇರಿಸಿ Prem ನನ್ನ ತಲೆ ಮೇಲೆ ಸುರಿದು ಬಿಟ್ಟಿದ್ದಾರೆ sir. Hundred M L, two hundred M L blood ತರ್ಬೋದು ಸರ್, ಬಕೆಟ್ ಅಲ್ಲಿ ತರ್ತಾರೆ ಸರ್ ಅವರು ಸೆಟ್ ಅಲ್ಲಿ. It is really the most violent saga K D ಇದೆಯಲ್ಲ. In fact no what, Prem ಇಲ್ಲಿ, Prem, ಹಾ Prem sir, ಇವರನ್ನ ಈ ಹಠ, ನಾನೇ ಈ ರೋಲ್ ಮಾಡಬೇಕು ಅಂತ ತುಂಬಾ ರೆಸಿಸ್ಟ್ ಮಾಡಿದೆ, ಕೊನೆಗೆ ಒಪ್ಕೊಂಡೆ.
ಇಲ್ಲಿ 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 Prem sir.
ಶೂಟಿಂಗ್ ಹೋಗ್ತೀನಿ, ಕೆಡಿ ಅಂತ ಹೆಸರು. ನಾನು ಕೆಡಿ ಅಂದ್ರೆ ಈ ರೌಡಿಸಮ್ ಎಲ್ಲ ಮಾಡ್ತಾರೆ, ಕೆಡಿ ಅಂತ ಕರಿತೀವಲ್ಲ, ಆ ಥರ ಅಂತ ನಾನು ಅನ್ಕೊಂಡಿರೋದು. ಫಸ್ಟ್ ಶೆಡ್ಯೂಲ್ ಕೊನೆಗೆ ಗೊತ್ತಾಯ್ತು ಕೆ ಡಿ ಅಂದ್ರೆ ಖತರ್ನಾಕ್ ಡೈರೆಕ್ಟರ್ ಅಂತ. ಸರ್ ಇವ್ರಿದಾರಲ್ಲ boss, I love your passion, I love your patience. ಅಂದ್ರೆ ಐದು ಜನ ಸ್ಟಾರ್ನ ಹ್ಯಾಂಡಲ್ ಮಾಡ್ಬೋದು, ಐದು ಸ್ಟಾರ್ ಈಗೋಸ್ನ ಹ್ಯಾಂಡಲ್ ಮಾಡ್ಬೇಕಲ್ಲ, ಅದಕ್ಕೊಂದು ಜಾಣ್ಮೆ ಬೇಕು, ಅದಿದೆ ಪ್ರೇಮಲ್ಲಿ. It was fantastic working with you Prem. ಇದು ಫಸ್ಟ್ ಶೆಡ್ಯೂಲ್ ಆಯ್ತಾ. ಸೆಕೆಂಡ್ ಶೆಡ್ಯೂಲ್ಗೆ ಹೋಗ್ತೀನಿ ಸರ್. ಕೆಲವು ಸೀನಲ್ಲಿ ನೋಡಿದಿರಲ್ಲ, ಇವರು ವಿಲ್ಲನ್ಸ್ ರಬ್ಬರ್ ಬಾಲ್ ತರ ಆಡ್ತಿರ್ತಾರಲ್ಲ. ಸೊ ಸರ್ ಕೆಲವು ಸೀನಲ್ಲಿ ವೈಲೆನ್ಸ್ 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 ಸರ್. ಅದು ಇಲ್ಲದೆ ಇರೋ ಸೀನಲ್ಲಿ ಎಂಟರ್ಟೈನ್ಮೆಂಟ್ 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 ಸರ್. ಆದ್ರೆ ಎಲ್ಲಾ ಸೀನಲ್ಲೂ ಖರ್ಚು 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 ಸರ್. ಕರೆಕ್ಟಾ ಸರ್? ಸೊ ಕೆಡಿ ಅಂದ್ರೆ ಖರ್ಚಿನ ಧಮಾಕ. Thanks to K V N sir. You are a dream producer for any directors. Hats off to you. Terrific. ಒಂದೊಂದು ಫ್ರೇಮಲ್ಲಿ ಏನ್ ಖರ್ಚು ಮಾಡಿದಾರೆ ಅಂದ್ರೆ, ಖರ್ಚು ಮಾಡೋದು ಎಷ್ಟೊಂದು ಫಿಲ್ಮ್ಸ್ ಅಲ್ಲಿ ಮಾಡ್ತಾರೆ, ಅದು ಫ್ರೇಮಲ್ಲಿ ಕಾಣಿಸ್ಬೇಕಲ್ಲ, that is Prem. ಅದಕ್ಕೆ ಕಾರಣ Prem ಅವರು. ಎರಡನೇ ಶೆಡ್ಯೂಲ್ ಆಯ್ತಾ, ಮೂರನೇ ಶೆಡ್ಯೂಲ್ ಹೋಗ್ತೀನಿ. ಫಸ್ಟ್ ಸೀನು ಸಂಜಯ್ ದತ್ ಅವ್ರ ಜೊತೆ ಪವರ್ಫುಲ್ ಸೀನ್ ರೀ. ಆಮೇಲೆ ಸೆಕೆಂಡ್ ಡೇ ಶೂಟಿಂಗ್ ಹೋಗ್ತೀನಿ, ಶಿಲ್ಪಾ ಶೆಟ್ಟಿ, ಅದಕ್ಕಿಂತ ಪವರ್ಫುಲ್ ಸೀನು. ಇದು ಸಾಲಲ್ಲ ಅಂತ ರವಿಚಂದ್ರನ್ ಅವ್ರ ಜೊತೆ ಅದೊಂದು ಪೀಕ್ ಸೀನು. ಅಂಡ್ ಧ್ರುವ ಜೊತೆಗೆ ಹಲವು ಸೀನ್ಸು, ಒಂದಾದ್ಮೇಲೆ ಒಂದು. ಆಗ ಅರ್ಥ ಆಯ್ತು ಕೆ ಡಿ ಅಂದ್ರೆ ಕಲಾವಿದರ ದರ್ಬಾರ್ ಅಂತ.
ವಾ ವಾ.
ವಾ, ಏನ್ ಸರ್, ಏನ್ ಒಬ್ರಿಗಿಂತ ಒಬ್ರು, they are such powerful performers, they're all stars from years, right? They have such a energy. ಒಂದು ಸ್ಟಾರ್ ಅಂದ್ರೆ beyond all the talent there's an X factor called energy ಅಲ್ಲ. ಆ ಎನರ್ಜಿ ಸೇರಿದಾಗ ಇದೆಯಲ್ಲ, ಅಂಡ್ ಎರಡು ಮೂರು ಸೇರಿದಾಗ ಅದು ದ್ವಿನರ್ಜಿ ತ್ರಿನರ್ಜಿ ಆಗಿ it was amazing working with these people sir. ಅವ್ರು ಹೇಳಿದ್ರಲ್ಲ Prem ಬ್ಲಾಕ್ ಟಿಕೆಟ್ ಮಾರಿದ್ರು ಅಂತ, ಆ ಟಿಕೆಟ್ ತಗೊಂಡಿದ್ ನಾನೇ, ನಾನ್ ನೋಡಿದ್ದು ಪಿಕ್ಚರ್ ಅದು. He sold it and I bought the black ticket sir. Sir, we have enjoyed your work from from Rocky to Saajan to K G F to This K D, amazing guy, you know, he's such a warm person, so wonderful working with you.
K D.
And Shilpaji, loved all your work all along, from your initial films to your present Instagram reels to Shilpa's yoga. I didn't watch it for the yoga, of course, but I did. But anyway, so that was Shilpaji and Reshma in her own way. Dhruva, ಏನ್ ಇಷ್ಟ ಧ್ರುವನಲ್ಲಿ ಅಂದ್ರೆ, ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್ ಗೈ. ಅವ್ರ ಆಕ್ಷನ್ ಏನ್ ಮಾಡೋರು ನಾವು ಒಪ್ಪಬೇಕು ಅನ್ಸುತ್ತೆ because of personality. ನಾನು ಅವರು ತುಂಬಾ ಸೀರಿಯಸ್ ಆಗಿ ಒಂದು ಸೀನ್ ಮಾಡ್ತಿರ್ತೀವಿ ಸರ್. ಎಂಥ ಸೀರಿಯಸ್ ಸೀನ್ ಅಂದ್ರೆ ಎಕ್ಸ್ಟ್ರೀಮ್ಲಿ ಮೆಲೋಡ್ರಾಮ್ಯಾಟಿಕ್. ಬಟ್ ಈ ಹುಡುಗ ಎಷ್ಟು ತಲಾಟೆ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಏರ್ ಯಾರಿಗೋ ಕಾಲು ಎಳ್ಕೊಂಡಿರ್ತಾರೆ. ಆಕ್ಷನ್ ಅಂದ ತಕ್ಷಣ suddenly comes and becomes that Kalidas. No, that's fabulous quality you have. I am amazed at that, Dhruva. More power to you. So ಹೀಗಾಗಿ ಕೇಡಿಗೆ ಬೇರೆ ಬೇರೆ ಒಂದೊಂದು ಶೆಡ್ಯೂಲ್ ಒಂದೊಂದು, ಆಮೇಲೆ ಮೂರು ಶೆಡ್ಯೂಲ್ ಆದ್ಮೇಲೆ ನಾಲ್ಕು, ಐದು, ಆರು ಆಗ್ತಾನೆ ಇತ್ತು ಬಿಡಿ ಶೆಡ್ಯೂಲ್ಸು. ಅದು ಕೊನೆಗೆ ಕೇಡಿ ಮುಗಿದಿದೆ. ಕೊನೆಗೆ ಮೊನ್ನೆ ಗೊತ್ತಾಯ್ತು ಕೇಡಿ ಅಂದ್ರೆ ಕಾಳಿದಾಸ ಅಂತ. ಮಧ್ಯದಲ್ಲಿ ನಾನು ನಮ್ಮ ಮನೇಲಿ ನನಗೆ ಬಿಲ್ಡಪ್ ಹವಾ ಕೊಡಕ್ಕೆ ಕೆ ಅಂದ್ರೆ ಕಾಳಿ, ಡಿ ಅಂದ್ರೆ ಧರ್ಮ, ನನ್ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟಿದೀನಿ. ಸರ್, ನೀವು ಸ್ವಲ್ಪ ಎಡಿಟಿಂಗ್ ಏನಾದ್ರು ಮಾಡಿ ಅದಕ್ಕೆ ಜಸ್ಟಿಫಿಕೇಶನ್ ಕೊಡ್ಬೇಕು sir, please. Okay, that was K D. Wonderful working with this fabulous team. They are such amazing people, you know, all these technicians. ಅವ್ರ ಹೆಸರೇ ಸುಪ್ರೀತ್. ಎಲ್ಲಪ್ಪ ಅವರು?
Supreeth sir.
Hi.
Yes.
ಪ್ರೀತಿ ಅಂದ್ರೆ ಲವ್, ಸುಪ್ರೀತ್ ಅಂದ್ರೆ ಎಲ್ಲರೂ ಲವ್ ಮಾಡೋರು ಸುಪ್ರೀತ್ ಅಂತ ನಿಜವಾಗ್ಲು. That is Supreeth. We love you, Supreeth. Thank you for it. And to the entire team, Anand Audio first ಆ ಶಿವ ಶಿವ ಸಾಂಗ್ ಬಂದಾಗಲೇ ನಾನು ಹೇಳಿದೆ, this is gonna be an ace ಅಂತ. ಅದು ಪ್ರೂವ್ ಆಗಿದೆ. Arjun Janya's work is amazing. Of course, William David D O P ಅವರ ವರ್ಕ್ ನೋಡಿದ್ರಿ. All of them. See, I keep telling, even in the films I direct, ನಾವು ಒಂದ್ ಕಾಲದಲ್ಲಿ ಕ್ಯಾಮರಾಮನ್ ಅಂತ ಕರೆಯೋರು, ಈಗ ಅದನ್ನ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಅಂತ ಕರಿತೀವಿ, ಮ್ಯೂಸಿಕ್ ಡೈರೆಕ್ಟರ್ ಅಂತ ಕರಿತೀವಿ. They are a director in their own right and they must contribute and add value to film, and that's what these guys have done, all of them, the choreographer, the director of stunts. They've done such amazing work, to the entire technical team, to the direction team, to everybody else. Thank you so much. Wonderful being a part of K D. Thanks.
Ramesh sir, ಇಲ್ಲ ಸರ್, ನಿಮ್ಮನ್ನ ಸಿನಿಮಾದಲ್ಲೂ ನಾವು ಬೇರೆ ಪಾತ್ರದಲ್ಲಿ ನೋಡಿದ್ವಿ, ಒಂದ್ ಬೇರೆ ರೂಪದಲ್ಲಿ ನೋಡಿದ್ವಿ. ಇವತ್ತು ನೀವು ಸ್ಟೇಜ್ ಮೇಲೆ ಮಾತಾಡಿದಾಗ್ಲೂ ಕೂಡ ಹೇ- ಹೇಳಿ ಸರ್, ನೀವೇನೋ ಹೇಳಕ್ ಬಂದ್ರಿ.
ಅಲ್ಲ, ಬೇರೆ ರೂಪ ಅಲ್ಲ ರೀ. ಮೊನ್ನೆ ಟೀಸರ್ ಬಂತಲ್ಲ, ನಾನು ಹೆಂಡತಿಗೆ ತೋರಿಸ್ದೆ. ಒಂದ್ ರೌಂಡ್ ನೋಡಿದ್ಲು. ಓಕೆ, ನೀನೆಲ್ಲಿದ್ಯಾ ಅಂದ್ಲು. ಹೇ, ಅದು ನಾನೇ ಮಾ. ಎಲ್ಲಿ? ಮತ್ತೆ ಇನ್ನೊಂದ್ಸಲ ಟೀಸರ್ ನೋಡಿ ಅದು ನಾನು ಅಂತ ಹೇಳ್ಬೇಕಾಯ್ತು. ಅಷ್ಟು ರಕ್ತದಲ್ಲಿ ಇವ್ರ ಆ ಸೀನ್ ತೆಗೆದು ಬಿಟ್ಟಿದ್ದಾರೆ ಸರ್. ಒಂದು ವಾರ ಟ್ವೈಸ್ ಅ ಡೇ ಸ್ನಾನ ಮಾಡಿದೀನಿ, ಆ ಬ್ಲಡ್ ಹೋಗಿಲ್ಲ. ಅಷ್ಟು ರಕ್ತ ನನ್ನ ಮೇಲೆ ಹಾಕಿದ್ದೀರಾ. Thank you.
But sir, ಅದನ್ನ ಹೆಂಗೆ ನೀವು ಆಕ್ಸೆಪ್ಟ್ ಮಾಡಿದ್ರಿ? ಓಕೆ, ಒಂದ್ ಕಡೆ, but how did you prepare yourself, sir, ಅದಕ್ಕೆ ಅಷ್ಟು ರಕ್ತ ಎಲ್ಲ?
I was preparing from hundred and fifty films for a role. ಯಾರೋ ಒಬ್ರು ಕೊಡ್ರಪ್ಪ ವೈಲೆನ್ಸ್ ಅಂತ, ಎಲ್ಲ ಬರೀ ಹೂ ಕೊಟ್ಟಿದ್ದೆ ಆಯ್ತು. Sir, thank you for the ಮಚ್ಚು. Much awaited, long awaited role ಇದು.
ಸೊ ನಾವ್ ಹಂಗಾದ್ರೆ ಈಗ ನೀವು ನಿಮ್ಮ ತುಂಬಾ ವೈಲೆನ್ಸ್ ಪಾತ್ರಗಳಲ್ಲಿ ನೋಡ್ಬೋದು ನಿಮ್ಮನ್ನ ಹಾಗಾದ್ರೆ ಇನ್ಮೇಲೆ.